ನಡೆಸಿದಂಥ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರು ದಲಿತ ಮಹಿಳಾ ಪಿಡಿಒ ಮೇಲೆ ಸಾರ್ವಜನಿಕವಾಗಿ ಗದರಿಸಿದ್ದು ಮತ್ತು ಅವಮಾನಿಸಿದ್ದನ್ನು ಗ್ರಾಮ ಪಂಚಾಯತ್ನ ಸದಸ್ಯರುಗಳಾದ ನಾವು ತೀವ್ರವಾಗಿ ಪ್ರಥಮವಾಗಿ ಇಲ್ಲಿ ಖಂಡಿಸ್ತಾ ಇದ್ದೇವೆ. ಈ ಬಗ್ಗೆ ನಿನ್ನೆ ಸಾಮಾಜಿಕ ಜಾಲತಾಣ ಕೂಡ ಈ ಹೇಳಿಕೆಯನ್ನು ನಾವು ಪ್ರಕಟಿಸಿದ್ದೇವೆ. ಆದರೆ ಬಹುಶಃ ಜನರಿಗೆ, ಪೆರ್ಡೂರಿನ ಜನತೆಗೆ ನಾವು ಅಲ್ಲಿನ ಸತ್ಯಾಂಶವನ್ನು ಈ ಪ್ರೆಸ್ ಮೀಟ್ನ ಮೂಲಕ ತಿಳಿಯಲು ಇಚ್ಛಿಸ್ತೇವೆ. ಇದು ಬಹುಶಃ ಅವರು ಬೇರೆ ಬೇರೆ ರೀತಿಯಲ್ಲಿ ಸುಮನಾ ಮೇಡಮ್ ಅವರಿಗೆ ಅವರು ಕರ್ತವ್ಯವನ್ನು ನಿಭಾಯಿಸ್ತಾರೆ ಅಲ್ವಾ ಅನ್ನೋದ್ರ ಬಗ್ಗೆ ಅನೇಕ ರೀತಿಯ ಒಂದು ದೂರುಗಳನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಕೊಟ್ಟಿರ್ಬೋದು. ಆದರೆ ಪ್ರಥಮವಾಗಿ ನಾನು ಹೇಳುವಂಥದ್ದು, ಕಳೆದ ಪಂಚಾಯತ್ ಚುನಾವಣೆಯಲ್ಲಿ ಏನು ಅಲ್ಲಿ ಕಾಂಗ್ರೆಸ್ ಬೆಂಬಲಿತ 16 ಮತ್ತು ಅವರ ಬಿಜೆಪಿ ಬೆಂಬಲಿತ 12 ಸದಸ್ಯರು ಬಂದರೂ ಕೂಡ ಅವರು ಅಲ್ಲಿ ಕುದುರೆ ವ್ಯಾಪಾರ ಮಾಡುವುದರ ಮುಖೇನ ಜನರಿಗೆ ಸ್ಪಷ್ಟ ಜನಾದೇಶವನ್ನು ನಮಗೆ ಕೊಟ್ಟಿದ್ರು ಕೂಡ ಅವರಲ್ಲಿ ಕುದುರೆ ವ್ಯಾಪಾರವನ್ನು ಮಾಡಿ ಅವರಿಗೆ ಅವರ ಹಿಂದಿನ ಪಂಚಾಯತ್ ಅವರದೇ ಇರುವುದರಿಂದ ಅವರ ಏನು ಹಗರಣಗಳನ್ನು ಮಾಡಿದರೆ ಅದನ್ನು ಮುಚ್ಚಿಸುವ ಸಲುವಾಗಿ ಅಲ್ಲಿ ಅವರು ಕುದುರೆ ವ್ಯಾಪಾರವನ್ನು ಈ ಹಿಂದಿನ ಶಾಸಕರುಗಳು ಅಲ್ಲಿನ ಮುಖಂಡರುಗಳು ಸೇರಿಕೊಂಡು ನಡೆಸಿರ್ತಾರೆ. ಇದು ಪ್ರಥಮವಾಗಿ ಅವರು ಪೆರ್ಡೂರಿನ ಜನತೆಗೆ ಅವರು ಮೋಸ ಮಾಡಿದರು. ಇನ್ನು ಅವರು ಅಧ್ಯಕ್ಷ ಸ್ಥಾನ ಅವರ ಒಂದು ಆಡಳಿತ ನಡೆಯುವಂಥ ಪ್ರಥಮ ಹಂತದಲ್ಲಿ ಒಬ್ಬರು PDO ಇದ್ದರು, ರಾಘವೇಂದ್ರ ಪ್ರಭು ಅಂತೇಳಿ. ಅವರನ್ನು ಕೇವಲ ಆವಾಗ BJP ಸರ್ಕಾರ ಇತ್ತು, ಅವರು 2 ತಿಂಗಳೇ ಅವರನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ. ಆ ನಂತರ ಅವರು ಸರಿ ಇಲ್ಲ, ಅವರ ಒಂದು ಕಾರ್ಯದಕ್ಕೆ ಅವರು ಹೊಂದ್ಕೊಳ್ಳುತ್ತಿಲ್ಲ ಅನ್ನೋ ಒಂದು ದೃಷ್ಟಿಯಲ್ಲಿ ಅವರೇ ಟ್ರಾನ್ಸ್ಫರ್ ಮಾಡಿದರು. ಆ ನಂತರ ಸುಮಣ್ಣನವರನ್ನು ಅವರೇ ಕರೆದುಕೊಂಡು ಬಂದಿರುವಂಥದ್ದು ಪೆರ್ಡೂರು ಪಂಚಾಯತ್. ಪೆರ್ಡೂರು ಪಂಚಾಯತ್ನಲ್ಲಿ ಅವರು ಕೊರೋನಾ ಸಮಯದಲ್ಲಿ ಬಹಳಷ್ಟು ಕೆಲಸವನ್ನು ಮಾಡಿದ ಸಂದರ್ಭದಲ್ಲಿ ಒಂದು 2-3 ತಿಂಗಳು ಕೆಲಸ ಮಾಡ್ತಾಯಿದ್ರು. ಆನಂತರ ಅಲ್ಲಿಯ ಪ್ರಭಾವಿ BJP ಮುಖಂಡರ ಮನೆ ಅಕ್ರಮ, ಅವರ ತಮ್ಮ PDO ಅಕ್ರಮವಾಗಿ ಡೀಮ್ಡ್ ಫಾರೆಸ್ಟ್ನಲ್ಲಿ ಮನೆಯನ್ನು ಕಟ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸಾರ್ವಜನಿಕವಾಗಿ ದೂರು ಬಂದ ಹಿನ್ನೆಲೆಯಲ್ಲಿ ಅವರು ಅಲ್ಲಿ ಸ್ಥಳಕ್ಕೆ ತೆರಳಿ ಸತ್ಯಾಂಶ ವರದಿಯನ್ನು ಮೇಲಿನ ಅಧಿಕಾರಿಗೆ ಅವರು ತಿಳಿಸ್ತಾರೆ. ಈ ಸತ್ಯಾಂಶ ವರದಿಯನ್ನು ತಿಳಿಸಿದ್ದೇ ಬಹುದೊಡ್ಡ ತಪ್ಪು ಅನ್ನೋ ದೃಷ್ಟಿಯಲ್ಲಿ ಅವರಿಗೆ ನಿಂದಿಸಿ ಅವರನ್ನ ಒಂದೇ ದಿವಸದಲ್ಲಿ ಈ ಸಾಮಾನ್ಯ ಸಭೆಯನ್ನು ಕರೆದಿದ್ರು. ಆ ಸಾಮಾನ್ಯ ಸಭೆಯ ಒಂದು ಮೊದಲನೇ ದಿವಸದ ಹಿಂದಿನ ದಿವಸ ಅವರನ್ನ ರಾಜಕೀಯವಾಗಿ ಅವರು ಟ್ರಾನ್ಸ್ಫರ್ ಮಾಡ್ತಾರೆ. ಆ ನಂತರ ಅವರು ರಾಜೇಶ್ವರಿ ಅನ್ನುವ ಮೇಡಮ್ ಅವರನ್ನು ಕೂಡ ಅಲ್ಲಿ ತರ್ತಾರೆ. ರಾಜೇಶ್ವರಿ ಮೇಡಮ್ ಅವರು ಕೂಡ ಬಂದು ಅವರು ಕೂಡ ಕೇವಲ ಈಗ ಅವರು ಖಾಲಿ ಸುಮನ ಅವರಿಗೆ ವಿರುದ್ಧ ಅಂತ ಹೇಳಿದರೆ ರಾಜೇಶ್ವರಿ ಮೇಡಮ್ ಕೂಡ ಒಂದೇ ತಿಂಗಳಲ್ಲಿ ನಿಂತದ್ದು. ಅವರ ಏನು ಆಡಳಿತ ಇದೆ, ಅವರಿಗೆ ಅವರೇನು ಕಾನೂನು ಬಾಹಿರ ಚಟುವಟಿಕೆ ಇದೆ ಅದನ್ನು ಸಪೋರ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ದೃಷ್ಟಿಯಿಂದ ಅವರನ್ನು ಕೂಡ ಒಂದೇ ತಿಂಗಳಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ. 3 ತಿಂಗಳಲ್ಲಿ 3 PDOಗಳನ್ನು ಅವರು ಟ್ರಾನ್ಸ್ಫರ್ ಮಾಡ್ತಾರೆ. ಆ ನಂತರ ಅವರು ಬೇರೆ ಪಿಡಿಒಗಳನ್ನು ಹಾಕಿ ನಡೆಸ್ತಾ ಇದ್ದಾರೆ. ಆ ನಂತರ ಎರಡನೇ ಅವಧಿಯ ಪಂಚಾಯತ್ ಚುನಾವಣೆ ಬರ್ತದೆ. ಅಲ್ಲಿ ಕೂಡ ಅವರು ಕುದುರೆ ಇನ್ನೊಂದು ಸಲ ಕುದುರೆ ವ್ಯಾಪಾರವನ್ನು ಮಾಡ್ತಾರೆ. ಜನ ಸ್ಪಷ್ಟವಾಗಿ ಇದು ಕೊಟ್ಟಿದ್ರು ಕೂಡ ಅವರು ಇನ್ನೊಂದು ಸಲ ಮಾಡಿ ಅವರ ಏನು ಆಡಳಿತವನ್ನು ಅವರು ಅಧ್ಯಕ್ಷ ಸ್ಥಾನವನ್ನು ಅವರು ಒದಗಿಸಿಕೊಳ್ತಾರೆ, ಆಡಳಿತ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರಿಗೆ ಸಮಸ್ಯೆ ಅಂತ ಕೇಳಿದ್ರೆ ಬಹುಶಃ ಜನರಿಗೆ ಸಮಸ್ಯೆ ಆಗಿದೆ. ಜನರಿಗೆ ಬಿಜೆಪಿ ಬೆಂಬಲಿತ ಸದಸ್ಯರು ಮೋಸ ಮಾಡಿದ್ದು. ಯಾವ ರೀತಿ ಅವರ ಆಡಳಿತ ಬೇಡ ಅನ್ನೋ ದೃಷ್ಟಿಯಿಂದ ನಮ್ಮ ಕಾಂಗ್ರೆಸ್ ಬೆಂಬಲಿತ ಪಂಚಾಯತ್ ಸದಸ್ಯರು ಬಂದಿದ್ರು ಕೂಡ ಅವರನ್ನ ಕುದುರೆ ವ್ಯಾಪಾರ ಮಾಡಿ ತಗೊಂಡು ಮೋಸ ಮಾಡಿದ್ದು ಮೊದಲು ಅವರು. ಹಾಗಾಗಿ ನಮ್ಮ ವಿಶೇಷ ಇನ್ನೊಂದು ಏನು ಕೇಳಿದ್ರೆ ವಿಷಯ, ನಿನ್ನೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಶಾಸಕರು ಮತ್ತು ಅಲ್ಲಿ ಪಿಡಿಒ, ಆಮೇಲೆ ಅಲ್ಲಿ ಯಾರೋ ಒಬ್ರು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು, ಅವರ ನಡೆದಂತ ಒಂದು ಕನ್ವರ್ಸೇಷನ್ ಅನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಬಹುಶಃ ಅವರು ಪುಷ್ಪಾಜಿ ಅಮೀನ್ ಅವರು ಅಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು, ಇಲ್ಲಿ ಪಂಚಾಯತಿಗೆ ಕೊಟ್ಟಿದ್ರು ಮೊದಲು, ಆನಂತರ ಜನಸ್ಪಂದನದಲ್ಲಿ ಕೊಡ್ತಾರೆ. ಅಲ್ಲಿ ಜಿಲ್ಲಾಧಿಕಾರಿಯವರು ಸುಮನ ಪಿಡಿಒ ಅವರನ್ನ ಕರೆದು ಈ ವಿಷಯವಾಗಿ ಕೇಳ್ತಾರೆ. ಇಲ್ಲಿ ಪ್ರಮುಖ ಅಂಶ ಏನು ಕೇಳಿದ್ರೆ, ಮೊನ್ನೆ ನಡೆದಂತಹ ಪಂಚಾಯತ್ನ ಸಾಮಾನ್ಯ ಸಭೆಯಲ್ಲಿ ಪುಷ್ಪಾಜಿ ಅಮೀನ್ ಅವರ ಮನವಿ ನಮಗೆ ಬಂದಿದ್ದು, ಅಲ್ಲಿ ಸರ್ವಾನುಮತದಿಂದ ನಿರ್ಣಯ ಆಗಿರ್ತದೆ. ಏನು ಕೇಳಿದ್ರೆ, ಇದು ನಮ್ಮ ಹಂತದ್ದಲ್ಲ, ಅದು ಅವರು ಖಾಸಗಿ ಜಾಗ ಆಗಿರುವುದರಿಂದ ಅದನ್ನು ಮೇಲಂತ ಅಧಿಕಾರಿಗಳು ಇತ್ಯರ್ಥ ಮಾಡಬೇಕು, ಅವರು ಹಿಂಬರ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಆಗಿ ಅದನ್ನು ಇಲ್ಲಿದೆ ನಿರ್ಣಯದ ಕಾಪಿ, ಅದನ್ನು ಅವರು ಹಿಂಬರ ಕೊಟ್ಟಿರ್ತಾರೆ. ಆದರೆ ಅಲ್ಲಿ ಶಾಸಕರು ಆ ವಿಷಯವನ್ನು ಪ್ರಸ್ತಾಪಿಸದೆ ಸ್ಥಳೀಯ ಏನೋ ಅಲ್ಲಿ ಪಂಚಾಯತ್ ಸದಸ್ಯರಿದ್ದಾರೆ ಬಿಜೆಪಿ ಮೂಲಕ, ಅವರ ಮಾತನ್ನ ಕೇಳಿ ಶಾಸಕರು ಏಕಾಏಕಿ ಸುಮನ ಪಿಡಿಒ ಅವರ ಮೇಲೆ ರೇಗ್ತಾರೆ ಅವರು. ನೀವು ಅಟ್ರಾಸಿಟಿ ಆಗ್ತೀರಿ ಆಗ್ತೀರಿ ಅಂತ ಹೆದರ್ಸ್ತೀರಿ ಅಂತೇಳಿ. ಅದು ಒಂದು ದಲಿತರ ನೋವು ಮತ್ತು ಅದರ ಹಕ್ಕಿನ ಬಗ್ಗೆ ಎಲ್ರಿಗೂ ಅರಿವಿದೆ ಅಂತೇಳಿ, ಮಾನ್ಯ ಶಾಸಕರಿಗೂ ಕೂಡ ಈ ಬಗ್ಗೆ ಅರಿವಿದೆ ಅಂತೇಳಿ ನಾವು ಭಾವಿಸ್ತೇವೆ. ಹಿನ್ನೆಲೆ ಮುಗ್ದದ್ದು ಮತ್ತು ಚುನಾವಣಾ ನೀತಿ ಸಂಹಿತೆ ಬಂದ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಸಾಮಾನ್ಯ ಸಭೆಯಲ್ಲಿ ಅಂಗೀಕೃತವಾಗದೆ ಅದರಲ್ಲಿ ಕೊಡುವಂತಿಲ್ಲ. ಲೈಸೆನ್ಸ್ ಇರ್ಬೋದು, 911 ಇರ್ಬೋದು, ಇನ್ನಿತರ ಅನೇಕ ವಿಚಾರಗಳು. ಜೂನ್ 6ರ ತನಕ ಕೂಡ ನೀತಿ ಸಂಹಿತೆ ಇತ್ತು. ಆದರೆ ನೀತಿ ಸಂಹಿತೆ ಜೂನ್ 6ಕ್ಕೆ ಮುಗಿದ್ರೂ ಕೂಡ ಎಲ್ಲ ಸಾಮಾನ್ಯವಾಗಿ ಪಂಚಾಯತ್ಗಳಲ್ಲಿ ಜೂನ್ 15ರೊಳಗೆ ಸಭೆಯನ್ನು ಮುಗಿಸಿದ್ದಾರೆ. ಆದರೆ ಇವರು ಜೂನ್ 24ಕ್ಕೆ ಇಡ್ತಾರೆ, ಸುಮಾರು 10 ದಿವಸ ಲೇಟ್ ಮಾಡ್ತಾರೆ. ಇದು ಯಾವ ಉದ್ದೇಶಕ್ಕೋಸ್ಕರ ಲೇಟ್ ಮಾಡಿದ್ದು ಗೊತ್ತಿಲ್ಲ. ಜನ ಸಾಮಾನ್ಯರ ಬಗ್ಗೆ ಕಾಳಜಿ ಇದೆ ಅಂತ ಹೇಳುವಂಥವರು ಯಾರು ಈಗ ಆಡಳಿತ ನಡೆಸ್ತಾ ಇದ್ದಾರೆ, ಅವರು ಇನ್ನೂ ಲೇಟ್ ಆಗಲಿ, ಜನರಿಗೆ ಅನಾನುಕೂಲ ಆಗಲಿ ಅನ್ನೋ ದೃಷ್ಟಿಯಲ್ಲಿ ಲೇಟ್ ಮಾಡ್ತಿದ್ದಾರೆ. ಯಾಕೆ ಅಂತ ಹೇಳಿದರೆ, ಸಾಮಾನ್ಯ ಸಭೆ ಅಂತ ಹೇಳಿದರೆ ಅದು ಪ್ರಜಾಪ್ರಭುತ್ವದ ಹಕ್ಕು, ಸಾಮಾನ್ಯ ಸದಸ್ಯರು ನಿರ್ಣಯಿಸಿ ಅದು ಕಳಿಸುವಂಥದ್ದು. ಹಾಗಾಗಿ ಯಾವುದೇ ಸಾಮಾನ್ಯ ಸಭೆ ನಿರ್ಣಯ ಆಗದೆ ತಾವು ಕ್ರಮ ಕೈಗೊಳ್ಳಬಾರ್ದು ಅಂತೇಳಿ ಈಗಾಗಲೇ CS ಅವರು ವಿಶೇಷವಾಗಿ ಅವರನ್ನು ಕರೆದು ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. CS ಏನು ಸೂಚನೆ ಕೊಡ್ತಾರೆ ಅದನ್ನು ಅವರು ಪಾಲನೆಯನ್ನು ಮಾಡ್ತಾ ಇದ್ದಾರೆ. ಪಂಚತಂತ್ರ 2 ಏನು ಸಾಫ್ಟ್ವೇರ್ ಇದೆ ಈಗ, ಅವತ್ತೇ ನಿರ್ಣಯ ಆಗಬೇಕು, ಅವತ್ತೇ ಅಪ್ಡೇಟ್ ಆಗಬೇಕು. ಇದು ಕಾನೂನು ಇರುವಂಥ ಹೊಸ ಕಾನೂನಿನಲ್ಲಿ ಬಂದಿರುವಂಥದ್ದು. ಹಾಗಾಗಿ ಅದರ ಪ್ರಕ್ರಿಯೆಯಲ್ಲಿ ಭಾಳ ಮಾಡಿ ಅವ್ರು ಮಾಡ್ತಾ ಇದ್ದಾರೆ. ಮತ್ತು ವಿನಃ ಮತ್ತೆ ಅವರು ಬೇರೆ ಬೇರೆಯ ಇಲ್ಲಿ ಚಟುವಟಿಕೆಗಳು ಇದು ಇಲ್ಲಿಗಲ್ ಅಲ್ಲಿ ಅಲ್ಲಿ ನಡೀತಾ ಇದ್ದಾರೆ, ಮಾಡ್ತಾರೆ. ಅವರಿಗೆ ಅನುಕೂಲ ಆಗಬೇಕು ಅನ್ನೋ ರೀತಿಯಲ್ಲಿ ಅವರು ಪ್ರಭಾವ ತರ್ತಾರೆ. ಇವರು ಅದಕ್ಕೆ ಒಪ್ಪುವುದಿಲ್ಲ. ಅದಕ್ಕೋಸ್ಕರ ಅವರು ಇವರ ಮೇಲೆ ಟಾರ್ಗೆಟ್ ಮಾಡಿ ಇವರನ್ನು ಇಲ್ಲಿಂದ ಕಳಿಸಿದ್ರೆ ಬಹುಶಃ ನಮಗೆ ಸುಲಭ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು ಮುಖ್ಯ ಅಂಶ ಅಂತ ಹೇಳಿದ್ರೆ, ಪೆರ್ಡೂರು ಪಂಚಾಯತ್ನಲ್ಲಿ ನಾನು ನೇರವಾಗಿ ಹೇಳ್ತೀನಿ, ಪೆರ್ಡೂರು ಪಂಚಾಯತ್ನಲ್ಲಿ ಭ್ರಷ್ಟಾಚಾರ ಅನ್ನುವಂಥದ್ದು ಉತ್ತುಂಗದ ಮಟ್ಟದಲ್ಲಿ ಇತ್ತು. ಅದು ಎಲ್ಲರೂ ಸೇರಿ ಭ್ರಷ್ಟಾಚಾರ ಇತ್ತು. ಇವರು ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಒಬ್ಬ ಪ್ರಾಮಾಣಿಕ ಅಧಿಕಾರಿಯ ಭ್ರಷ್ಟಾಚಾರ ನಿಲ್ಲಿಸುವುದು, ಕಾನೂನಿನ ಪಾಲನೆ ಮೂಲಕ ಕೆಲಸ ಮಾಡೋದು ತಪ್ಪ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರು ಏನು ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ, ಅದನ್ನು ಮುಂದುವರಿಸಬೇಕು. ಇವರನ್ನು ಟಾರ್ಗೆಟ್ ಮಾಡುವಂಥದ್ದು, ಅವರು ಕೂಡ ಒಬ್ಬರು ಮಹಿಳೆ, ಅವರನ್ನು ಟಾರ್ಗೆಟ್ ಮಾಡುವಂಥದ್ದು, ಅವರನ್ನು ಇಲ್ಲಿಂದ ಟ್ರಾನ್ಸ್ಫರ್ ಮಾಡಬೇಕು ಅನ್ನೋ ಒಂದು ಒತ್ತಡ ತರುವಂಥದ್ದು ಮತ್ತು ಅವರ ಅಕ್ರಮ ಏನು ಕಾರ್ಯ ಕೆಲಸಗಳಿಗೆ ಸಪೋರ್ಟ್ ಆಗುವ ರೀತಿಯಲ್ಲಿ ತಾವು ರಿಪೋರ್ಟನ್ನು ಮಾಡಬೇಕು ಅನ್ನೋ ಒತ್ತಡ ತರುವುದು, ಇದೆಲ್ಲ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಇವರ ಟ್ರಾನ್ಸ್ಫರ್ ಮಾಡುವುದು, ಟಾರ್ಗೆಟ್ ಮಾಡುವಂಥ ಪ್ರಯತ್ನಗಳಾದರೆ ನಾವು ಕೂಡ ಪ್ರತಿಭಟನೆ ಮಾಡುವ ಹಂತಕ್ಕೆ ತಲುಪ್ತೇವೆ, ಪ್ರತಿಭಟನೆಯನ್ನು ಖಂಡಿತ ಮಾಡ್ತೇವೆ ಅಂತೇಳಿ ಈ ಮೂಲಕ ಹೇಳಿ ಇಚ್ಛಿಸ್ತೇನೆ. ಬೆಂಬಲಿತ ಸದಸ್ಯರು ಕೂಡ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಕೂಡ ನಮಗೂ ಕೂಡ ಶಾಸಕರೇ, ಹಾಗಾಗಿ ಅವರಿಗೆ ಕೂಡ ಪ್ರಶ್ನೆ ಮಾಡುವಂಥ ನಮಗೂ ಇರುತ್ತೆ. ಅವರು ಅಲ್ಲಿ ಅವರ ಸ್ಥಳೀಯ ಯಾರು ನಾಯಕರಿದ್ದಾರೆ ಅವರು ಕೂಡ ಸ್ಪಷ್ಟತೆಯನ್ನು ಅಲ್ಲಿ ಕೊಡಬೇಕು, ಕ್ಲಿಯರ್ ಆಗಿ ಹೇಳಬೇಕು. ಬಿಟ್ಟು ಅವರು ಬೇಡ ವೈಯಕ್ತಿಕ ಲಾಭಕ್ಕೋಸ್ಕರ ಆ ರೀತಿಯೆಲ್ಲ ಹೇಳಿಕೆ ಕೊಡಬಾರ್ದು. ಮತ್ತು ಅವರು ಇಲ್ಲಿ ಪೆರಡೂರಿನಲ್ಲಿ ಮುಂದುವರಿಬೇಕು ಅಂತೇಳಿ ನಮ್ದು. ಮತ್ತೆ ಇನ್ನೊಂದು, ಪೆರ್ಡೂರು ಪಂಚಾಯತ್ನಲ್ಲಿ ಒಂದು ಗ್ರಾಮ ಅಕೌಂಟೆಂಟ್ ಇಲ್ಲ, ಕಾಯಂ ಕಾರ್ಯದರ್ಶಿ ಇಲ್ಲ, ಕಾಯಂ ಅಕೌಂಟೆಂಟ್ ಇಲ್ಲ, ತೆರಿಗೆ ವಸೂಲಿ ಕೂಡ ಕಾಯಂ ಇಲ್ಲ. ಇಲ್ಲಿವರೆಗೆ ಅಂದರೆ ಪಂಪ್ ಆಪರೇಟರ್ ಕೂಡ ಪರ್ಮನೆಂಟ್ ಇಲ್ಲ. ಅದನ್ನೆಲ್ಲ ಸರಿ ಮಾಡಿದರೆ, ಮತ್ತು ಅವರು ಬೈರಂಪಳ್ಳಿಯಲ್ಲಿ 3 ದಿವಸ ಇದೆ, ಪೆರಡೂರಲ್ಲಿ 3 ದಿವಸ ಇದೆ. ಅದು ಪೆರಡೂರಿಗೆ ಫುಲ್ ಟೈಮ್ ಮಾಡುವಂಥ ಪ್ರಯತ್ನವನ್ನು ಶಾಸಕರು ಮಾಡಬೇಕು. ಜನರಿಗೆ ಆವಾಗ ಅನುಕೂಲ ಆಗ್ತದೆ. 15,000 ಜನಸಂಖ್ಯೆ ಇರುವಂಥ ಪೆರ್ಡೂರು ಪಂಚಾಯತ್ ತಾಲೂಕಿನಲ್ಲೇ ದೊಡ್ಡ, ವಿಸ್ತೀರ್ಣದಲ್ಲಿ ದೊಡ್ಡದು. ಅದಕ್ಕೆ ಕೆಲಸ ಮಾಡಬೇಕಾದ್ರೆ ಸರಿಯಾದ ಒಂದು ಏನು ಕೆಲಸ ಅಲ್ಲಿ ವರ್ಕರ್ಸನ್ನು ಕೂಡ ಕೊಡಬೇಕಾಗ್ತದೆ. ಅದು ಕೂಡ ಅವರು ಶಾಸಕರು ಅಲ್ಲಿ ಮಾಡಬೇಕು ಅಂತೇಳಿ ಅವರು ಕೂಡ ವಿನಂತಿಯನ್ನು ಮಾಡಿದ್ದಾರೆ. ಇರುವಂಥದ್ದು ಪ್ರೂವ್ ಆಗಿ ಈಗ ಇದು ಲೋಕಾಯುಕ್ತದಲ್ಲಿದೆ, ಈಗ DC ಕೋರ್ಟ್ನಲ್ಲಿ ಅದು ಹಂತದಲ್ಲಿದೆ. ಅದನ್ನು ಅಲ್ಲಿಯ ಸ್ಥಳೀಯ ಸಾಮಾಜಿಕ ಕಾರ್ಯಕರ್ತರು ಫಾಲೋ ಮಾಡ್ತಾರೆ.
ಲೈಸೆನ್ಸ್ ಎಲ್ಲ ಆಗಿದೆ.
ಲೈಸೆನ್ಸ್ ಎಲ್ಲ ಆಗಿ ಕ್ಯಾನ್ಸಲ್ ಆಗಿದೆ, ಅದು ಪ್ರೂವ್ ಆಗಿದೆ. ಅದು ಅಕ್ರಮವಾಗಿ ಡೀಮ್ ಫಾರೆಸ್ಟಲ್ಲಿ ಕಟ್ಟಿರುವಂಥದ್ದು.
ಇದು ವಾಸ್ತವ ಏನು?
ವಾಸ್ತವ ಇರೋದ್ರ ಬಗ್ಗೆ ನಮಗೇನು ನಾವು ಗೊತ್ತಿಲ್ಲ, ಇದ್ರ ಬಗ್ಗೆ ಸರಿಯಾಗಿ ಮಾಹಿತಿ.